ನಮಸ್ಕಾರ ಬಂಧುಗಳೇ, ಆಧುನಿಕ Chintamani ವಿಧಾನಸಭಾ ಕ್ಷೇತ್ರ ಮತ್ತು ನಗರದ ದಾರ್ಶನಿಕ ನಾಯಕರಾಗಿರ್ತಕ್ಕಂಥ ದಿವಂಗತ ಎಂ ಸಿ ಆಂಜನೇಯ ರೆಡ್ಡಿ ಅವರ ಕುಟುಂಬದ ಸುದೀರ್ಘ ತೊಂಬತ್ತು ವರ್ಷಗಳ ರಾಜಕೀಯ ಮತ್ತು ಮಾನ್ಯ ಚೌಡರೆಡ್ಡಿಯವರು ಮಾಜಿ ಗೃಹ ಸಚಿವರು ಹಾಗೂ ನಗರಾಭಿವೃದ್ಧಿ ಸಚಿವರ ಎಂಬತ್ತೆಂಟನೆಯ ಹುಟ್ಟುಹಬ್ಬದ ಅಂಗವಾಗಿ ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ಚಿಂತಾಮಣಿಯಲ್ಲಿ ತಾರೀಕು ಇಪ್ಪತ್ತೊಂದು ಫೆಬ್ರವರಿಯಲ್ಲಿ ಏರ್ಪಡಿಸಲಾಗಿದೆ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗತ್ತೆ. ಮತ್ತೊಬ್ಬರಿಗೆ ಜೀವ ಕೊಡ್ತಕ್ಕಂಥ ರಕ್ತವನ್ನು ನಾವು ದಾನ ಮಾಡ್ತಕ್ಕಂಥದ್ದು ಬಹಳ ಅತ್ಯಮೂಲ್ಯ ಅತ್ಯಮೂಲ್ಯ ಅಂತಕ್ಕಂಥದ್ದು ನಾನು ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ಸುಮಾರು ಹನ್ನೆರಡು ಗಂಟೆಗಳ ಅವಧಿ ಒಳಗಡೆ ನಾವು ಮೂರು ಸಾವಿರ ಯೂನಿಟ್ಗಳನ್ನು ಶೇಖರಣೆ ಮಾಡಿದ್ದಲ್ಲಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸಲ್ಲಿ ದಾಖಲೆ ಆಗ್ತಕ್ಕಂಥ, ನಿರ್ಮಿಸ್ತಕ್ಕಂಥ ಒಂದು ಅವಕಾಶ ನಮ್ಮ Chintamani ತಾಲೂಕಿನ ಜನತೆಗೆ ಸಲ್ಲಲಿದೆ. ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಅಂದು ಭಾಗವಹಿಸಬೇಕಾಗಿ ನಾನು ಸಮಸ್ತ Chintamani ತಾಲೂಕು ಮತ್ತು ವಿಧಾನಸಭಾ ಕ್ಷೇತ್ರದ ಮಹಾಜನತೆಯಲ್ಲಿ ನಾನು ನನ್ನ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ನಮಸ್ಕಾರ.